ಶಿರಗೂರು ಗ್ರಾಮ ಪಂಚಾಯಿತಿಗೆ ಬೀಗ, ಕಚೇರಿಗೆ ಬೀಗ ಜಡಿದು ಪ್ರತಿಭಟಿಸಿದ ಗ್ರಾಮಸ್ಥರು. ಕಾರಣವೇನು? ರಾಯಬಾಗ್ ತಾಲೂಕಿನ ಶಿರಗೂರು ಗ್ರಾಮದ ಗ್ರಾಮಸ್ಥರು ನಮ್ಮ ಗ್ರಾಮಕ್ಕೆ ಬಂದಿರುವ ವಿವಿಧ ವಸತಿ ಯೋಜನೆಗಳ ಮನೆಗಳ ಫಲಾನುಭವಿಗಳ ಹೆಸರುಗಳನ್ನು ಆನ್ಲೈನ್ನಲ್ಲಿ ಎಂಟ್ರಿ ಮಾಡದ ಕಾರಣ 236 ಮನೆಗಳು ವಾಪಸ್ ಹೋಗಿವೆ ಎಂದು ಆಕ್ರೋಶಗೊಂಡು ಪಂಚಾಯಿತಿ ಕಚೇರಿಗೆ ಬೀಗ ಜಡಿದು ಪ್ರತಿಭಟನೆ ಮಾಡಿದ್ದಾರೆ. ಸ್ಥಳೀಯ ಶಾಸಕರ ಪ್ರಯತ್ನದಿಂದ ಬಸವ ವಸತಿ ಯೋಜನೆ ಹಾಗೂ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವಸತಿ ಯೋಜನೆಯಡಿ 236 ಮನೆಗಳು ಮಂಜೂರಾಗಿದ್ದವು. ಆದರೆ ಚುನಾಯಿತ ಪ್ರತಿನಿಧಿಗಳ, ಅಧಿಕಾರಿಗಳ ನಿರ್ಲಕ್ಷ್ಯತನದಿಂದ ಮನೆಗಳ ವರ್ಕ್ ಆರ್ಡರ್ ಕೊಡುವುದಕ್ಕೆ ಸರ್ಕಾರ ಫಲಾನುಭವಿಗಳ ಹೆಸರನ್ನು ಆಯಾ ಇಲಾಖೆಯ ವೆಬ್ಸೈಟ್ಗಳಲ್ಲಿ ದಾಖಲೆ ಮಾಡಬೇಕೆಂದು ಅವಧಿಯನ್ನು ನಿಗದಿಪಡಿಸಿದ್ದರು. ಆ ಅವಧಿಯಲ್ಲಿ ಅಧಿಕಾರಿಗಳು ಆನ್ಲೈನ್ನಲ್ಲಿ ಹೆಸರುಗಳನ್ನು ನೋಂದಾಯಿಸದೇ ಇರುವುದರಿಂದ ನಮ್ಮ ಗ್ರಾಮ ಪಂಚಾಯಿತಿಗೆ ಬಂದಿರುವ 230 ಮನೆಗಳು ವಾಪಸ್ ಹೋದವು ಎಂದು ಆಕ್ರೋಶಗೊಂಡು ಗ್ರಾಮಸ್ಥರು ಪಂಚಾಯಿತಿ ಕಚೇರಿಗೆ ಬೀಗ ಹಾಕಿ ಪ್ರತಿಭಟನೆ ನಡೆಸಿದರು.
ಆಗೋತಕ ಪಂಚಾಯತಿ ಯಾವ ಕೆಲಸನೂ ಮಾಡಂಗಿಲ್ಲ ಸರ್.
ಇಲ್ಲ, ಕೆಲಸ ಬಂದ್ ಬಿಡ್ಸನ್ ಬಿಡ್ರಿ, ಅದನ್ನ ಪ್ರಶ್ನೆ ಇಲ್ಲ.
ಹಾ ಹಾ ಓಕೆ, ಯಾವ್ದಲ್ಲ ಪಂಚಾಯತಿ ಕೇಳಿ ಬೀಗ ತೆಗಿಯಂಗಿಲ್ಲ ಸರ್ ನಾವು.
ಆದ್ರೆ ನೀವು
ಹಾ ಓಕೆ ಸರ್, ಪಂಚಾಯತ್ಗಳು ಎಂಟ್ರಿ ಆಗುತ್ತಕ. ಹಲೋ ಹಲೋ, ಶಾಸಕರ ಮಾತಿಗೆ ಕಿಮ್ಮತ್ತಿಲ್ಲ ಅಂದ್ರೆ ಅದನ್ನ ಪಂಚಾಯತಿ ಅಧ್ಯಕ್ಷನ ಮ್ಯಾಗ ಕಿಮ್ಮತ್ ಆತ್ರಲ್ಲ ಇವ್ರದ PDO ಅವ್ರದ್ರ. ಗಪ್ಪ ಅಣ್ಣ. ಇಲ್ಲ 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 ಸರ್, ಗಪ್ ಸರ್ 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 sir sir ನಾವು ಒಂದು
ಇಲ್ಲ ಸರ್, ಫೈಲ್ ಬಂದು ಸರ್, ಎಲ್ಲ ಫೈಲ್ file ಎಲ್ಲ ಬಂದವಲ್ಲ
ಏ ಶರ್ಮಾ, ಈಗ ಅವ್ನು ಕ್ಲಿಯರ್ ಆಗಿ ಹೇಳ, ಅವ್ನು ಕ್ಲಿಯರ್ ಆಗಿ ಹೇಳಿಲ್ಲ ಈಗ.
ಪಂಚ ಗಪ್, ನಾ ಹೇಳ್ತೀನಿ. ಏ ಗಪ್ರಿ ಅಣ್ಣ, ನಾ ಹೇಳ್ತೀನಿ ಗಪ್ರಿ ಸರ. ಸಿರ್ಗೂರಿ ಮುಂಡ್ವಾಡದವ್ರು ಕೊಟ್ಟಾರ ಫೈಲ್, ಒಂದು 25 ಅಷ್ಟು ಮೈನಸ್ ಆಗಿ ತಿಳ್ಕೊಂಡು 233ರಾಗ ಒಂದು 25 ಮೈನಸ್ ಆಗಿ ತಿಳ್ಕೊರಿ. 200 ಓಕೆ ಅದಾವಲ್ಲ ಫೈಲ್. 8 ದಿವ್ಸನಾಗ ಏಳು ಎಷ್ಟು 63 ಎಂಟ್ರಿ ಮಾಡಿರಿ ಅವ್ರು. 24ನೇ ತಾರೀಕು ಹಿಡಿದ್ರಿ ಎಂಟ್ರಿ ಮಾಡಬೇಡತ್ರ ಹೇಳ್ಯಾರ ಅವ್ರು. ಅವ್ರ ಮಾತು ಕೇಳೋದು ಆತ್ರಲ್ಲ ಇವ್ರ. ಮತ್ತೆ ಕೇಳ್ಕೊತಿರ್ಲ್ರಿ, ಮತ್ತೆ ಅವ್ರು ಆ ಕಡೆ ಓಡ್ತಾರ, ಅವ್ರು ಈ ಕಡೆ ಓಡ್ತಾರ. ಪಂಚಾಯತಿ ಅದಕ್ಕೆ ಬೇಕ್ರಿ ಇಲ್ಲಿ ಸರ್ ಊರಾಗ.
ಇಲ್ಲ ಸರ್, ಅಧ್ಯಕ್ಷ ಇಲ್ಲಿ ಬರೋವರ ಸರ್, ಪಂಚಾಯತಿ ಬಂದ್ರೆ ಬರೋವರ ಸರ್ ಅಧ್ಯಕ್ಷ ಏನ್ ಮಾಡೋದು ಹೇಳಿ?
ಬರ್ತಾರ್ರಿ ಅವ್ರ. ಇಲ್ಲ ಸರ್, ಎಲ್ಲ ಬರ್ಬೇಕು ಸರ್. ಇಲ್ಲಿ ಬಂದ್ ಬಳಕ ಸರ್ ಸಮಸ್ಯೆ ಬಗೆಹರ್ತದೆ. ಹಂಗಂದ್ರೆ ಸಮಸ್ಯೆ ಬಗೆಹರಲ್ಲ ಸರ್. ಎಲ್ಲ ಬರ್ಬೇಕ, ಎಲ್ಲ ಬಂದಿರ್ರಿ, ಅವ್ರ ಕರ್ಸ್ರಿ ಒಟ್ಟ. ಸರ್, ನಿಮ್ ಮಾತಿ ನಾವು ಕಿಮ್ಮತ್ ಐತ್ರಿ, ನಾವು ಕೊಡ್ತೀವಿ ಕಿಮ್ಮತ್ತ, ಅವ್ರೆಲ್ಲ ಕರ್ಸ್ರಿ
ನೀವು ಇಲ್ಲ, 3-4 ದಿವಸ ನಂತರ ಮತ್ತು ನಿಮ್ಮ ಸಮಸ್ಯೆ ಪರಿಹಾರ ಸಿಗುವುದಿಲ್ಲ ಅಂತ
ಸರ್. ಪರಿಹಾರ ಸಿಗಲ್ರಿ ಸರ್. ನೀವು ತಾಲೂಕು ಆಫೀಸರ್ ಬಂದ್ ಬಳಕ ಅವ್ರು ಇದನ್ ಮಾಡ್ಲಿ ಅಂದ್ ಬಳಕ.
ಬೇಜಾರು ಅವ್ರ ಮಾಡ್ಯಾರಲ್ರಿ, ನಾವ್ ಮಾಡಿದ್ರಿ ಹಂಗಿಲ್ರಿ. ಇಲ್ಲ ಸರ್, ನಾವ್ 2003ರಾಗೂ ಮಾಡಿದ್ವಿ ಸರ್.
ಸರ್, ಈಗ ಎಂಟ್ರಿ ಆಗ್ಲಿದ್ದು ನಾವು ಕ್ಲಿಯರ್ ಮಾಡಿಲ್ರಿ ಅವ್ರ.
2021ರಾಗೂ ನಾವು ಲೈಟ್ ಆಗಿದ್ರಿ. 2 ಸಲ ಕೀಲಿ ಹಾಕಿದ್ರಿ ನಾವು.
ಆಗಿಲ್ರಿ
ಅವಾಗ ಯಾರು ಒಂದಿಲ್ಲ, ಸಪೋರ್ಟ್ ಇಲ್ಲ.
ಸರ್. ಈ ಗ್ರಾಮದ ಬಾಳ ಸಮಸ್ಯೆ ಐತ್ರಿ, ಎಲ್ಲಾರು ಕರ್ಸ್ರಿ ಇಲ್ಲಿ. ಎಲ್ಲಾರು ಕರ್ಸಿ ಡಿಸ್ಕಷನ್ ಮಾಡ್ಕೊಡ್ ಸರ್.
ಅಷ್ಟೇ ಸರ್, ಈಗ ಅಧ್ಯಕ್ಷ ಬರವಲ್ರಿ ಈಗ.
ಸರ್
ಸಮಸ್ಯೆ
ಒಂದು 100 ಕೇಸ್ ಆದ್ರೂ ಮಾಡ್ಕೋತೀವಿ ನಾವು, ಒಟ್ಟ ಕೀಲಿ ತೆಗಿಯಂಗಿಲ್ಲ.
ಇಲ್ಲ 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 ಇಲ್ಲ, ಹಂಗ ಆಗುದಿಲ್ಲ. ಒಂದು 4 ದಿವಸ ನಮ್ಮ
ಸರ್, ಅಧ್ಯಕ್ಷರ ಕರ್ಸ್ರಿ ಸರ.
ಸರ್. ಸರ್, ಅಧ್ಯಕ್ಷ ದೂರ.
ಸರ್, ಎಲ್ಲ ಸದಸ್ಯರ ಅಧ್ಯಕ್ಷರ ಕರೆಸ್ರಿ, ಆಯ್ತು, ನಾವು ಬಿಲ್ ತೆಗಿತೀವಿ, ತೆಗಿಯಂಗಿಲ್ಲ.
ಸೋಮವಾರ ತಾಲೂಕಾ ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ಶಿರ್ಗೂರ್ ಗ್ರಾಮಕ್ಕೆ ಭೇಟಿ ನೀಡಿ ಅಲ್ಲಿ ಸಾರ್ವಜನಿಕರ ಅಹವಾಲನ್ನು ಸ್ವೀಕರಿಸಿದರು. ಆಗ ಸಾರ್ವಜನಿಕರು ಮತ್ತು ಅಧಿಕಾರಿಗಳ ನಡುವೆ ಮಾತಿನ ಚಕಮಕಿ ಜರುಗಿತು.
ಕ್ಲಿಯರ್ ಮಾಡಿದ್ವಿ.
ಮೇಡಮ್, ನಾ ಹೇಳಿನೇನ್ರಿ ಸಮಸ್ಯೆ ಮಾಡ್ಕೋತೀರಿ?
ಟೈಮಿಂಗ್ ಕೊಟ್ರೆ ಹಾಕಾಕ್ರಿ, ಆ ಟೈಮ್ ಆಗಬೇಕಿತ್ತು.
ಹಾಕಿವಿ, ಲಾಸ್ಟ್ GPS ಕಳ್ಸೋ ಟೈಮ್ನಾಗ ಲಾಗಿನ್ ಬಂದ್ ಆಗೈತ್ರಿ.
ಟೈಮ್ದಾಗ ಬಂದ್ ಮಾಡ್ಯಾರ ಮೇಡಮ್.
ಮೇಡಮ, ಬಿಡ್ರಿ, ಏನು ಭಾಳ ಮಾತಾಡಿ ತಪ್ಪು ನಿಮ್ಮದು 100ಕ್ಕೆ 100 ಆಯ್ತು.
ನೋಡ್ರಿ, ಎಂಟ್ರಿ ಮಾಡಕಾದ್ರೂ ಟೈಮ್ ಕಳ್ಸೋ ಟೈಮ್ನಾಗ
ನೀವು ಏನು ಮಾತಾಡ್ರಿ ಅವ್ರೇನು ಹ್ಞೂ ಅನ್ನೋದಿಲ್ಲ. ಹ್ಞೂ ನಿಮ್ಗೆ ತಪ್ಪು ಅಂತ ನೀವು ಒಂದ ಬಾಜು ಹಿಡಿದು ಮಾಡ್ಯಾರ ಇದನ್ನೆಲ್ಲ ಅಳಗಲ ಅಳಗಲ.
ಹಂಗ ಅನ್ನೋಂಗಿದ್ರೆ ನಾವು 65 ಯಾಕೆ ಫಾರ್ವರ್ಡ್ ಮಾಡ್ತಿದ್ರಿ?
ಮತ್ತೆ ನೀವು 65 ಮಾಡ್ರಿ, ಅವ್ನು ಚೇರ್ಮನ್ಗೆ ಹೇಳ್ಬೇಕ್ರಿ ನೀವು.
ಕರೆಕ್ಟ್ ಇದ್ದಿದ್ದೆಲ್ಲ ಫಾರ್ವರ್ಡ್ ಮಾಡ್ಕೊತ ಬಂದಿರಲ್ಲ ನಾವು.
ನೀವು ನಾವು ನೌಕರಿ ಹೋಗೋಣ ಕೇಳ್ಬೇಕ್ರಿ ನೀವು.
ಹೇಳಲ್ಲ ಅವ್ರೆ.
ನೀವೇ ಕೊಟ್ರಿ.
ಕ್ಯಾಮ್ರಾ ಹಾಕಿದ್ರಿ ಸರ್, ಅದ್ರ ಬಿಲ್ ತೆಗಿ ಕೊಡ ಅಂದ್ರೆ 15-20 ದಿವಸ ತೊಂದ್ರಿ.
ಸರ್, ಇವ್ರು
ಅವ್ರ ಹೆಂಗ್ ಹೆಂಗ್ ಓಡಾಡಿ ಹೆಂಗ್ ಹೆಂಗ್ ಮಾಡ್ಕೊಂಡ್ ಬರ್ತಾರ ಅಲ್ಲೇ ರಾಯಬಾಗ, ಬೆಳಗಾವ, ಬೆಂಗಳೂರ, ರಾಯಬಾಗ ಅಲ್ಲೇ ಮಾಡ್ಕೊಂಡ್ರ ಅವ್ರು. ಏನ್ ಕೆಲಸನೂ ಇಲ್ರಿ. ನಮ್ಮ ಮನೆಗಳು ಕ್ಲಿಯರ್ ಮಾಡ್ಕೊಂಡ್ ಬಂದ್ಬೇಕು, ಮುಂದಿನ ತಗ್ದ ಮಾಡ್ರಿ.
ಜಾತ್ರೆ.
ಅವ್ರು ಕರ್ಕೊಂಡ್ ಜಾತ್ರೆ ಸುಟ್ಟಿ ಐತೆ, ಜಾತ್ರೆ ಮಾಡ್ರಿ ಅವ್ರು ರೀ. ಅಧ್ಯಕ್ಷ ತೊಂದ್ ಅಟ್ಟೆ ಮಾಡ್ರಲ್ಲ, ಮೆಂಬರ್ಗಳು ಯಾವ್ದು ಬೇಕ್ರಿ? ಅಧ್ಯಕ್ಷ ಮ್ಯಾಗ ಆತದ್ರಿ ಎಲ್ಲ. ಅವ ಯಾಕೆ ಕೋರಂ ತಗೋತೀರಿ ನೀವು? ತಾಸ ಆತ್ ಲಬ್ಬಿ ಹೊಡ್ಕೋತೀರಿ ನಾವು. ಬಂದ್ ಬಂದೆ ಬರಂಗಿಲ್ಲ, ತಾಸ್ ಮತ್ತೆ ತಾಸ್ ಲೇಟ್ ಮಾಡಿ ಬರ್ತಾರೆ. ಮಣ್ಣಿಂದ ಕೇಳಿದ್ರು, ಮಣ್ಣು ಧ್ವಜಾರ ಕಾದ್ರೆ ಲೇಟ್ ಮಾಡಿ ಬಂದಾರೆ. ಕರೆಕ್ಟ್ 7:30 ಅಂತ ಹೇಳಿರಿ. ಟೈಮ್ ಅನ್ನೋದು ಒಟ್ಟ ಇಲ್ರಿ. ಯಾಕಂದ್ರೆ ಮೋದ ನೋಡತ್ತಾರ ನೀವು ಒಟ್ಟ.
ಸರ್ ನೋಡಿ, ಪಾಪ ಬರ್ತಾ ಮಂದಿ ಮನಿ ಅದಾವ್ರಿ. ಅಡ್ಜಸ್ಟ್ಮೆಂಟ್ ನೀವು ಏನ್ ಮಾಡಿ 230 ಮಾಡಿಕೊಡಿ ಸಾಕು. ಏನ್ ಬ್ಯಾಡ ಸರ್ ಹಾಕಿದ್ರಿ ಅವ್ರು ಹೆಂಗ್ 230 ಆಯ್ತು ರೀ, ತೆಗೆದು ನೋಡ್ರಿ ಪೂರಾ.
ಚೆಕ್ ಮಾಡ್ಲಿ, ಅದಕ್ಕೇನ್
ಅಲ್ಲ, ನೀವು ಫಲಾನುಭವಿಗಳು ಆಯ್ಕೆ ಮಾಡೋದ್ನಾಗ ಅವನ್ನೆಲ್ಲ ನೀವು ಟರ್ಮ್ಸ್ ಅಂಡ್ ಕಂಡೀಷನ್ ನೋಡಿ ಮಾಡಿರ್ತಾರೆ.
ಈ ಉದ್ದೇಶಪೂರ್ವಕ ಐತೆ ಸರ್.
ಪಾಪ ಸರ್, ಅವ್ರು
ಅದ್ರೊಳಗೂನು ಎಲ್ಲಾರ ತಪ್ಪಿ ಇಂಥವ್ರಿಗೆ ಏನ್ರ ಕ್ಯಾನ್ಸಲ್ ಆಗಿತ್ತು
ಐದು ಸಾವಿರ
ಮಾಡ್ಲಾಕ್ರಿ, ಡೇಟ್ ಹೋದಿಲ್ಲ.
ತಪ್ಪು.
ನೀಲಪ್ಪಣ, ಓ ನೀಲಪ್ಪಣ. ನೀಲಪ್ಪಣ, ಈಗ ಸದಸ್ಯರೆಲ್ಲರೂ ಕೂಡ್ರಿ ನೀವು, ಅಧ್ಯಕ್ಷರು ಬರ್ಲಿ, ಆಮೇಲೆ ಡಿಸ್ಕಷನ್ ಮಾಡ್ಕೊಂಡು ಆಮೇಲೆ ಏನ್ರ ನಿಮ್ಗೆಲ್ಲ ಸಮಸ್ಯೆ ಕರ್ಸಿ ಎಲ್ಲಾರ್ನು, ಕರ್ಸಿ ಎಲ್ಲಾರ್ನು. ಹಾ, ಪಂಚಾಯತ್ ಹಾಕ್ ಬರ್ಲಿಕ್ಕೆ ಅವ್ರು ಬರ್ಲಿ, ಅಧ್ಯಕ್ಷರ ಯಾರು ಹೇಳಿ ಗೊತ್ತಾಯ್ತು ಅಲ್ಲಿ. ಕರ್ಸಿ ಎಲ್ಲಾರು ಕರ್ಸ್ಲಿ, ಆಯ್ತು ಮಾಡಕ್ ಬರ್ತೇವೆ.
ವರದಿ
ಸರ್ ಇಲ್ರಿ, ಈಗೆಲ್ಲ ಸರ್ ಎಲ್ಲ ಸದಸ್ಯರು ಬರ್ಬೇಕ್ರಿ, ಅಧ್ಯಕ್ಷರು ಬರ್ಬೇಕು. ಆಯ್ತು, ಡಿಸ್ಕಷನ್ ಮಾಡ್ಕೊಂಡ್ರಿ ಅಧ್ಯಕ್ಷರಿಂದ ನೀವು ಡಿಸ್ಕಷನ್ ಮಾಡ್ತೀರಿ ಸರ್? ಆಗಲ್ರಿ, ಇದನ್ನ ಕೆಲಸ. ನಾವೆಲ್ಲ ತಯಾರು ಸರ್, ಅದೇನಿಲ್ಲ. ಸರ್, ನೀವು ಒಬ್ಬ ಯುವ ಕಿಶಿಂದ ಹೋಗ್ಬೇಕು, ಗ್ರಾಮ ಪಂಚಾಯತ್ ಅಧ್ಯಕ್ಷನ್ ಕರ್ಸಕ್ಕಲ್ಲಿ ಹೆಂಗ ಸರ್?
ಸಲಾಪ್ ಮನಿ ಅದಾವ ಸರ್, ಅವ್ರು ಇಂಜಿನಿಯರ್ ಸಾಹೇಬ್ ನೋಡ್ರಿ, ಸಲಾಪ್ ಮನಿ ಇದ್ದವ್ರು ಮತ್ತೆ ಎರಡೆರಡು ಮೂರು ಮನಿ ಹಾಕ್ಯಾರ. ಬಿದ್ದ ಮನಿ ಯಾರೋ ಇಲ್ಲ ಸರ್.
ಏ ನಮ್ದು ಹಂಗೈತು, ಅದ್ ಹಂಗೈತಿ, ನಡೆಯಂಗಿಲ್ಲ.
ನಿಮ್ಮ ಮ್ಯಾಗ ವಿಶ್ವಾಸ ಐತ್ರಿ. ನೀವು 4 ದಿವಸ ರೀ, ನೀವು ಒಂದ್ ವಾರ ತೋರ್ಸರ ನಮಗ್. ನೀವು ಒಂದ್ ವಾರ ಕೆಲಸ ಆಗಿಲ್ಲ, ನೀವು ಬಂದು ಕಿಲ್ಯಾಕ ನಮ್ ಕೈ ಕೊಡ್ರಿ.
ಅದು ಮಾಡ್ತಾರ. ಮತ್ತೆ ಹಂಗಾಗಿ ಸರ್, ನಮ್ಗೆ ಕಿಲ್ಲೆ ಬೇಕಂತಂದ್ರೆ ಗುಣವಾಡ ಮೆಂಬರ್ ಮನುಷ್ಯ ಪಂಚಾಯತ್ ಗುಣವಾಡ ಕೊಯ್ಲಿ ನೋಡಿ ಸರ್ ಇವತ್ತು. ಹೋಗ್ಬಿಡಿ ಸರ್. ಅಧ್ಯಕ್ಷ ಗುಣವಾಡ ಕೊಯ್ಲಿ ಬ್ಯಾಡ ಸರ್ ನಮ್ಗೆ.
ಮೊದಲು ಮಾಡೋದು ಹೆಲ್ತ್ ಸಂಧಿ ಮಾಡೋದ, ಈಗ ಬರಂಗಿಲ್ಲ ಅಂದ್ರೆ ಹೆಂಗ? ಎದಕ್ಕ? ಯಾವ ಸೈತಂತ ತಗೋದ, ಅಲ್ಲಿ ಹೋಗೋದ, ನಾನು ನೋಡೀನಿ.
ಫೋನ್ ಸ್ವಿಚ್ ಆಫ್ ಮಾಡ್ಕೊಂಡ್ರೆ
ನಾ ಇವ್ರಿಗೆ ಆಲ್ರೆಡಿ ಫೋನ್ ಮಾಡಿ ಹೇಳಿದ್ದೇನೆ.
ಹಾ ಸರ್.
ನೀವು ಇಟ್ಟೆಲ್ಲ ತುಂಬ ಓಡಾಕ್ ಕೊಡ್ಕೊಡ್ರಿ, ನಾ ಹೇಳಿದೆ. ಮೇಡಮ್ ಸ್ವಿಚ್ ಆಫ್ ಮಾಡ್ಕೊಂಡು ಹೋಗ್ಯಾರ ಅಂತ ಹೇಳಿದೆ.
ಹೌದು ಸರ್.
ನಂತರ ರೆಕಾರ್ಡ್ ಐತಿ.
ಮತ್ತೆ ಆಕ್ಚುಲಿ ನಿನ್ನೆ ನನ್ನ ಮಗಂದನ ಮದುವೆ.
ಇಲ್ಲ ಸರ್, ಪಾಪ ಆಗೋಗ್ಬಿಡ್ರಿ.
ಸರ್, ಅದೇನಿಲ್ಲ ಸರ್.
ನಿಮ್ಮೆಲ್ಲ ಐತಿ ಸರ್.
ಮತ್ತೊಂದು ಸೂಕ್ಷ್ಮವಾಗಿ ಒಂದು ವಿಷಯ ಹೇಳ್ತೀನಿ ಸರ. ಮೇಲಾಗಿರಿ ಬರೀ ಪೊಲಿಟಿಷನ್ ಹೋಗೋದು, ಕಂಪ್ಲೇಂಟ್ ಕೊಡೋದು, ಮಾಡೋದು ಅವ್ರ ಮನುಷ್ಯನಾಗಿತ್ತಂದ್ರೆ 233 ಮಂದಿ ಮ್ಯಾಗ ಕಂಪ್ಲೇಂಟ್ ಕೊಡ್ಬೇಕು. ಯಾಕಂದ್ರೆ ಅವ್ರ ಫಲಾನುಭವಿಗಳು ಅದಾರ.
ಅವ್ರ ಬಂದು ಕಿಲಿಕ್ಯಾರ.
ಅವರ ಕಿಲಿ ಯಾಕೆ ನಾವು ಸುಮ್ಮನೆ ನೇಮ್ ಕಾವಸ್ತ ಮೆಂಬರ್ಗಳು ಅಷ್ಟೇ. ನಾವು ಸರ್ ಫೋನ್ ಹಚ್ಚಿದ್ರೆ ಹೋಗೋರ, ನೀವು ಫೋನ್ ಹಚ್ಚಿದ್ರೆ ಬರೋರು ಅಷ್ಟೇ. ಅವ್ರ ಜನರ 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 ಸಮಸ್ಯೆಗಳು ಬಗೆಹರಿಸಕ್ಕೆ ಅಷ್ಟೇ ಹೋಗಾರ. ನಾವು ಆ ಮಾಡೋ ಇದ್ರೆ ಮಾಡ್ಬೇಕು, ಅದನ್ನು ಹೇಳ್ಬಿಡ್ತೀವಿ ನಾವು.
ಮೀಡಿಯಾ.
ಬರ್ರಿ ಬರ್ರಿ, ನೀವು ಮೊದಲು ಬರ್ರಿ, ನೀವೆಲ್ಲ ಕೆಲಸ.
ಟೆನ್ಷನ್ ಇಲ್ಲ ಸರ್, ಸಮಸ್ಯೆ ಸಾಲ್ವ್ ಮಾಡಕ ನೋಡ್ತೀವಿ ಸರ್.
ಮುಂದುವರ್ಲಿ. ಶರ್ಮಾ ಜರ ಸೈಡ್.
ಜಾತ್ರೆ ಬೈತಾರ ಮುಳಗ ಏನ.
ಸರ್, ನೀವು ಹೇಳಿದ್ರೆ ನಾವು ಕೇಳ್ತಾರೆ.
ಸರ್ಗೆ ಒಂದ್ ಕಿಮ್ಮತ್ ಕೊಡೋಣ್ರಿ, ಮಾಡ್ರಿ.
ನಂತರ ಸಾರ್ವಜನಿಕರಿಗೆ ತಾಲೂಕಾ ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ಆರ್ಬಿ ಮನಿವಡ್ಡರ್ ತಿಳಿ ಹೇಳಿ 8 ದಿನಗಳ ಕಾಲಾವಕಾಶ ಕೊಡಿ, ನಿಮ್ಮ ಸಮಸ್ಯೆಯನ್ನು ನಾನು ಹಾಗೂ ಶಾಸಕರು ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಸೇರಿ ನಿಮ್ಮ ಸಮಸ್ಯೆಗಳನ್ನು ಸರಿಪಡಿಸಿಕೊಡುತ್ತೇವೆ ಎಂದು ಭರವಸೆ ನೀಡಿದರು. ಅಧಿಕಾರಿಗಳ ಭರವಸೆಗೆ ಸಾರ್ವಜನಿಕರು ತಮ್ಮ ಪ್ರತಿಭಟನೆಯನ್ನು ಹಿಂಪಡೆದುಕೊಂಡು ಗ್ರಾಮ ಪಂಚಾಯಿತಿಗೆ ಹಾಕಿರುವ ಬೀಗವನ್ನು ತೆಗೆದು ಸರ್ಕಾರಿ ಕೆಲಸಕ್ಕೆ ಅನುವು ಮಾಡಿಕೊಟ್ಟರು.
ನಮ್ಮೂರ್ ಜನ ಕಿಲಿ ಕೊಡತ್ತಾರ, ಇದನ್ನ ನೀವು ದುರುಪಯೋಗ ಮಾಡ್ಕೊಳಕ್ ಹೋಗ್ಬೇಡ. 8 ದಿವಸ ಟೈಮ್ ತಗೊಂಡಿರಲ್ಲ, 8 ದಿವಸ ಟೈಮ್ದಾಗ ನಮ್ದ ಮನೆಗಳು ಅಪ್ರೂವ್ ತಗೊಂಡ್ ಬರ್ಬೇಕು ಜವಾಬ್ದಾರಿ ನಿಮ್ಗೆ ಸರ್. ತೋರಿ ಸರ್.
ಮೇಡಮ್ ದಯವಿಟ್ಟು ಕೀಲಿ ಕೊಡೋದು ನಾಯಿಂದ ಒಟ್ಟು ಮನೆಗೆ ಬೀಳ್ತ್ರಿ. ನಮ್ಮ ಪಂಚಾಯತ್ ಯಾವ್ದು ಬರಂಗಿಲ್ಲ.
ನಿಮಗೆ ಈಗ ನಾವ್ ಹೇಳ್ತೇವ್ರಿ. ಏ ನಡ್ರಿ, ಎಲ್ಲಾರು ನಡ್ರಿ, ಕಳ್ಸ್ಬಿಡ್ರಿ, ಎಲ್ಲಾರು ಕಳ್ಸ್ರಿ, ಎಲ್ಲಾರು ಕಳ್ಸ್ರಿ. ಪಂಚ್ರ ಬರ್ಲಿ, ಪಂಚ್ರ.
ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಎಸ್ಎಸ್ ಪ್ರಭಾಕರ್, ಮಹಾದೇವ್ ಮಗ್ದುಮ್, ರಮೇಶ್ ದಳವಾಯಿ, ಈಶ್ವರ್ ಕಂಬಾರ್, ಈಶ್ವರ್ ಮರಡಿ, ಸಂಜು ಚೌಗ್ಲಾ, ನೀಲಪ್ಪ ಕಾಂಬಳಿ, ಮಲಿಕ್ ಮುಲ್ಲಾ, ಯುವರಾಜ್ ಜಾಧವ್, ಆನಂದ್ ನಾವಿ, ರಾಘವೇಂದ್ರ ಕಾಂಬಳಿ, ರಾಜು ಮರಡಿ, ಅಮಿತ್ ರನರಟ್ಟಿ ಸೇರಿದಂತೆ ಶಿರಗೂರು ಗ್ರಾಮದ ನೂರಾರು ಗ್ರಾಮಸ್ಥರು ಉಪಸ್ಥಿತರಿದ್ದರು. ಪಂಚ್ ನ್ಯೂಸ್ಗಾಗಿ ಶಿರಗೂರದಿಂದ ಸಂಜೀವ್ ಬ್ಯಾಕುಡೆ.